ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ lesson based assessment L B A ಪಾಠಾಧಾರಿತ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳನ್ನು ತಮ್ಮೊಡನೆ ಹಂಚಿಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಈಗ ಆಲ್ರೆಡಿ ಗೊತ್ತಿದೆ, ಇದು ಒಂದರಿಂದ ಹತ್ತನೆಯ ತರಗತಿಯ ರಾಜ್ಯ ಪಠ್ಯಕ್ರಮವನ್ನು ಬೋಧಿಸ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಈ LESSON BASED ASSESSMENT ಸಂಬಂಧಪಟ್ಟಂಥ ಪ್ರಶ್ನೆ ಕೋಟಿಯನ್ನು ಬಳಸಿಕೊಂಡು ತರಗತಿ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆ ಎರಡನ್ನು ಕೂಡ ನಾವು ಮಾಡಬೇಕಾಗತ್ತೆ. ಈ ಒಂದರಿಂದ ಹತ್ತನೇ ತರಗತಿ ಅಂತ ಅಂದಾಗ ನಲಿಕಲಿ ಬರುತ್ತೆ. ಎಕ್ಸೆಪ್ಟ್ ನಲಿಕಲಿ, ನಲಿಕಲಿಯನ್ನು ಹೊರತಾಗಿಸಿ ಒಂದರಿಂದ ಹತ್ತನೇ ತರಗತಿಯ ರಾಜ್ಯ ಪಠ್ಯಕ್ರಮವನ್ನು ಬೋಧಿಸ್ತಕ್ಕಂಥ ಎಲ್ಲ ಶಾಲೆಗಳಲ್ಲಿ ತರಗತಿ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಗೆ ಏನು D S C R T ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಪ್ರತಿ ಘಟಕಕ್ಕೆ ಸಂಬಂಧಪಟ್ಟಂತೆ ಅಪ್ಲೋಡ್ ಮಾಡಿರ್ತಕ್ಕಂಥ ಪ್ರಶ್ನೆ ಕೋಟಿಯನ್ನು ಬಳಸಿಕೊಂಡೇ ನಾವು ತರಗತಿ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಮಾಡಬೇಕು. ಇನ್ನು ಉಳಿದಂತೆ ಎಮ್ ಟಿಪ್ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಕ್ವಶನ್ಸ್ ಪ್ರಶ್ನೆ ಕೋಟೆ ಇನ್ನೂ ಕೂಡ ಅಪ್ಲೋಡ್ ಆಗಿಲ್ಲ, ಅದು ಅಪ್ಲೋಡ್ ಆಗ್ತಾವು ಕೂಡ. ಈಗ ಇಲ್ಲಿ ನಮಗೆ ಉಂಟಾಗಿರ್ತಕ್ಕಂಥ ಒಂದು ಸಮಸ್ಯೆ ಅಥವಾ ಪ್ರಶ್ನೆ ಶಿಕ್ಷಕ ವಲಯದಲ್ಲಿ ಏನಪ್ಪ, ಘಟಕ ಪರೀಕ್ಷೆಯನ್ನು ಮಾಡಬೇಕು, ಪ್ರತಿ ಘಟಕಕ್ಕೂ ಕೂಡ ಘಟಕ ಪರೀಕ್ಷೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಮಾಡೋದು, ಎಷ್ಟು ಅಂಕಗಳಿಗೆ ಮಾಡೋದು, ಎಷ್ಟು ಪ್ರಶ್ನೆಗಳನ್ನು ಇಲ್ಲಿ ಬಳಸ್ಕೊಳ್ತಕ್ಕಂಥದ್ದು? ಯಾಕೆಂದರೆ ಪ್ರತಿ ಪಾಠದಲ್ಲಿಯೂ ಕೂಡ ಈಗ ಫಾರ್ ಎಕ್ಸಾಂಪಲ್ ಏಳನೇ ತರಗತಿ ಸಸ್ಯಗಳಲ್ಲಿ ಪೋಷಣೆ ಪಾಠವನ್ನು ತೆಗೆದುಕೊಂಡ್ರೆ ಅಲ್ಲಿ ಎಂಬತ್ತು ಪ್ರಶ್ನೆಗಳನ್ನು ಆ ನಮ್ಮ D S C R T ವೆಬ್ಸೈಟಿನ ಪ್ರಶ್ನೆ ಕೋಟಿಯಲ್ಲಿ ನೀಡಲಾಗಿದೆ. ಈ ಎಂಬತ್ತು ಪ್ರಶ್ನೆಗಳನ್ನೂ ಕೂಡ ನಾವು ಘಟಕ ಪರೀಕ್ಷೆಗೆ ಕೊಡಬೇಕಾ? ಇಷ್ಟೊಂದು ಡೀಟೇಲ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಯಾವ ರೀತಿ ನಾವು ಬರೆಸ್ತಕ್ಕಂಥದ್ದು? ಈ ರೀತಿಯ ಒಂದಷ್ಟು ಗೊಂದಲಗಳು ಶಿಕ್ಷಕರಲ್ಲಿ ಮನೆ ಮಾಡಿದೆ. ನೋಡಿ, ನಾವು ಪ್ರತಿ ಘಟಕಕ್ಕೂ ಕೂಡ ಘಟಕ ಪರೀಕ್ಷೆಯನ್ನು ಕಂಪಲ್ಸರಿ ನಾವು ಮಾಡಲೇಬೇಕು. ಎಷ್ಟು ಅಂಕಗಳಿಗೆ ಮಾಡ್ತೀವಿ? ಇಪ್ಪತ್ತೈದು ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ಮಾಡಬೇಕು. ಪ್ರತಿ ಘಟಕಕ್ಕೂ ಕೂಡ ಘಟಕ ಪರೀಕ್ಷೆ ಮಾಡಬೇಕು, ಇಪ್ಪತ್ತೈದು ಅಂಕಗಳಿಗೆ ಘಟಕ ಪರೀಕ್ಷೆ ಮಾಡಬೇಕು. ಏನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಪ್ರತಿ ಘಟಕದ ಪ್ರಶ್ನೆಯಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಇನ್ನು ಪ್ಲಸ್ ಐದು ಪ್ರಶ್ನೆಗಳು ಮರುಸಿಂಚನ ಅಂತೇಳಿ ಮತ್ತೊಂದು ಸಾಹಿತ್ಯವನ್ನು ಅಪ್ಲೋಡ್ ಮಾಡಲಾಗಿರುತ್ತೆ. ಏನಿದು ಮರುಸಿಂಚನ ಏನು? ಈಗ ಫಾರ್ ಎಕ್ಸಾಂಪಲ್ ಆ ಘಟಕಕ್ಕೆ ಸಂಬಂಧಪಟ್ಟಂತೆ ಇಂದಿನ ವರ್ಷದ ಕಲಿಕಾ ಫಲಗಳನ್ನು ಆಧರಿಸಿದಂಥ ಪ್ರಶ್ನೆಗಳನ್ನು ನೀಡಲಾಗುತ್ತೆ.
It's clear ಅನ್ಕೊಂತೀನಿ. ಅಂದರೆ ಈಗ ಪ್ರತಿ ಘಟಕಕ್ಕೆ ಅಪ್ಲೋಡ್ ಮಾಡಿರ್ತಕ್ಕಂಥ ಪ್ರಶ್ನೆಯಲ್ಲಿ ನೀವು ಇಪ್ಪತ್ತು ಅಂಕಗಳಿಗೆ, ಇನ್ನು ಮರುಸಿಂಚನದಲ್ಲಿ ಬರ್ತಕ್ಕಂಥ ಪ್ರ ಪ್ರಶ್ನೆಗಳನ್ನು ಐದು ಅಂಕಗಳಿಗೆ ತೆಗೆದುಕೊಂಡು ಒಟ್ಟಾರೆ ಇಪ್ಪತ್ತೈದು ಅಂಕಗಳಿಗೆ ಒಂದು ಘಟಕ ಪರೀಕ್ಷೆಯನ್ನು ನಾವು ಮಾಡಬೇಕು. ಸರ್, ಇಪ್ಪತ್ತೈದು ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ಮಾಡೋದಾದ್ರೆ ಎಷ್ಟು ಪ್ರಶ್ನೆಗಳನ್ನು ಕೊಡಬೇಕಾಗತ್ತೆ? ಈಗ ಫಾರ್ ಎಕ್ಸಾಂಪಲ್ ಹಾಂ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಏಳನೇ ತರಗತಿಯ ವಿಜ್ಞಾನ ವಿಷಯದ ಘಟಕ ಒಂದು ಸಸ್ಯಗಳಲ್ಲಿ ಪೋಷಣೆ. ಆ ಪ್ರಾರಂಭದಲ್ಲಿ ಈ ಪ್ರಶ್ನೆ ಕೋಟಿಯಲ್ಲಿ ಕಲಿಕಾ ಫಲಗಳನ್ನು ನೀಡಲಾಗಿದೆ. ತಾವು ಇಲ್ಲಿ ಗಮನಿಸ್ಬೋದು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಕೊಡಲಾಗಿದೆ ಮತ್ತು ಅವುಗಳ ಕಠಿಣತೆಯ ಮಟ್ಟವನ್ನು ಕೂಡ ನೀಡಲಾಗಿದೆ. ಅದು ಸುಲಭನೋ ಕಠಿಣನೋ ಹೇಗೆ ಅಂತಕ್ಕಂಥದ್ದನ್ನು ಕೂಡ ನೀಡಲಾಗಿದೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಕೊಡಲಾಗಿದೆ. ಅದೇ ರೀತಿ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಪ್ರಶ್ನೆಗಳು ತಾವು ಗಮನಿಸಿದಿರಿ. ಅದಾದ ನಂತರದಲ್ಲಿ ನೋಡಿ, ಎ ಪಟ್ಟಿಯನ್ನು ಬಿ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಈ ಥರದ ಪ್ರಶ್ನೆಗಳು ಕೂಡ ಇದ್ದಾವೆ. ಕೆಳಗಿನ ಪದಗಳೊಂದಿಗೆ ಸಂಬಂಧಪಡುವ ಮೂರು ಪದಗಳನ್ನು ಪಟ್ಟಿ ಮಾಡಿ. ಖಾಲಿ ಬಿಟ್ಟಿರುವ ಜಾಗಗಳನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡಿ. ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಬರೆಯಿರಿ. ನಂತರ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ. ಐದು ಅಂಕಗಳ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. ಐದು ಅಂಕಗಳ ಪ್ರಶ್ನೆಗಳು. ನೋಡಿ, ಇದನ್ನು ಹೇಳಿದಂಥ ಉದ್ದೇಶ ಏನು? ಇಪ್ಪತ್ತೈದು ಅಂಕಗಳಿಗೆ ಪರೀಕ್ಷೆಯನ್ನು ಮಾಡಿರಿ ಅಂತ ಹೇಳಿದರೆ ನಾನಾಗಿ ಮೇ ಹಾಗಾಗಿ ಮೇಲ್ಗಡೆ ಇರ್ತಕ್ಕಂಥ ನೋಡಿ, ಹೇಗೂ ಇಪ್ಪತ್ತೈದು ಪ್ರಶ್ನೆಗಳನ್ನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ, ನಾನು ಹಾಗಾಗಿ ಇಪ್ಪತ್ತೈದು ಕ್ವಶನ್ ಕೊಟ್ಟು ಬಿಡ್ತೀನಿ, ಟೆಸ್ಟ್ ಮಾಡಿಬಿಡ್ತೀನಿ, ಘಟಕ ಪರೀಕ್ಷೆ ಮಾಡಿಬಿಡ್ತೀನಿ. ನೋ, ಆ ಥರ ಮಾಡೋ ಹಾಗಿಲ್ಲ. ಈ ಏನು ಎಲ್ಲ ವಿಧದ ಪ್ರಶ್ನೆಗಳನ್ನು ನೀಡಲಾಗಿದೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರ್ಬೋದು, ಹೊಂದಿಸಿ ಬರೆಯಿರಿ ಆಗಿರ್ಬೋದು, ಸರಿ ತಪ್ಪು ಕಂಡುಹಿಡಿಯಿರಿ ಅಂತಕ್ಕಂಥದ್ದಾಗಿರ್ಬೋದು, ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು, ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳು ಏನು ಕೊಟ್ಟಿದ್ದಾರೆ, ಎಲ್ಲ ಪ್ರಶ್ನೆಗಳನ್ನೂ ಒಳಗೊಂಡಂಥ ಒಂದು ಸಮತೋಲಿತ ಪ್ರಶ್ನೆ ಪತ್ರಿಕೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಕೇವಲ ಒಂದೇ ಥರದ ಪ್ರಶ್ನೆಗಳನ್ನು ನೀಡೋದ್ರಿಂದ ಆ ಘಟಕಕ್ಕೆ ಸಂಬಂಧಪಟ್ಟಂತೆ ಮಗುವನ್ನು ಸಂಪೂರ್ಣವಾಗಿ ಒಂದು ವಿಶಾಲವಾದ ತಳಹದಿಯಲ್ಲಿ ಮೌಲ್ಯಮಾಪನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಈ ಒಂದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಮಾಡಿರ್ತಕ್ಕಂಥದ್ದೇ ಮಗುವನ್ನು ಎಲ್ಲ ಆ್ಯಂಗಲಲ್ಲಿ ನಾವು ಮೌಲ್ಯಮಾಪನ ಮಾಡಬೇಕು, ಆ ಘಟಕಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಲಿಕಾ ಫಲಗಳು ಮಗುವಿಗೆ ಬರಬೇಕು ಅನ್ನೋ ದೃಷ್ಟಿಯಿಂದ. ಹಾಗಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆ ಕೇವಲ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಥವಾ ಕೇವಲ ಹೊಂದಿಸಿ ಬರೀರಿ ಅಥವಾ ಕೇವಲ ಸರಿ ತಪ್ಪು ಅಲ್ಲ, ಏನು ಪ್ರಶ್ನೆ ಕೋಟಿಯಲ್ಲಿ ಇರ್ತಕ್ಕಂಥ ಎಲ್ಲ ವಿಧದ ಪ್ರಶ್ನೆಗಳನ್ನು ಬಳಸಿಕೊಂಡು ಇಪ್ಪತ್ತೈದು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನೀವು ರೆಡಿ ಮಾಡ್ಕೋಬೇಕು.
ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ, ನಾನು ಈ ಪ್ರಶ್ನೆ ಕೋಟಿಯಲ್ಲಿ ಇಲ್ಲದೇ ಇರತಕ್ಕಂಥ ಬೇರೆ ಪ್ರಶ್ನೆಯನ್ನು ನಾನು ಇದಕ್ಕಿಂತಲೂ ಉತ್ತಮವಾಗಿ ತೆಗಿತೀನಿ, ಅದಕ್ಕೆ ಅವಕಾಶ ಇದೆಯಾ? ಖಂಡಿತ ಅವಕಾಶ ಇಲ್ಲ. ಹಾಗಾಗಿ ಪ್ರಶ್ನೆ ಕೋಟಿಯಲ್ಲಿ ಆ ಎಲ್ಲ ವಿಚಾರಗಳನ್ನೂ ಕೂಡ ಅಧ್ಯಯನ ಮಾಡಿನೇ ಈ ಒಂದು ಪ್ರಶ್ನೆ ಕೋಟಿಯನ್ನು ರಚನೆ ಮಾಡಿ ಮಾಡಿ ಮಾಡಿರೋದ್ರಿಂದ ತಾವುಗಳು ಇದನ್ನು ಆಧಾರವಾಗಿಟ್ಟುಕೊಂಡು ಈ ಪ್ರಶ್ನೆ ಕೋಟಿಯಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನೇ ನೀವು ತೆಗಿಬೇಕಾಗತ್ತೆ. ಇದು ಈ ಒಂದು ಘಟಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಡೌಟ್ಸ್ ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಈಗ ಘಟಕ ಪರೀಕ್ಷೆದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊತೀನಿ. ಇಪ್ಪತ್ತೈದು ಅಂಕಗಳಿಗೆ ಮಾಡಬೇಕು, ಇದನ್ನು ಪ್ರತಿ ಘಟಕದಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ತೆಗೆದುಕೊಳ್ಬೇಕು. ಇನ್ನು ಉಳಿದಂತೆ ಭಾಳಷ್ಟು ಜನ ಈ ಕೆಲವೊಂದು ಪೇಪರ್ ಸ್ಟೇಟ್ಮೆಂಟ್ಗಳನ್ನ ನೋಡಿಕೊಂಡು F A one F A two ಇಲ್ಲವಂತೆ, ರದ್ದಾಗಿದೆಯಂತೆ. ಇಲ್ಲ, ಇದುವರೆಗೂ ಕೂಡ ಯಾವ ರೀತಿ F A one, F A two, F A three, F A four ನಡೀತಾ ಇತ್ತು, S A one S A two ನಡೀತಾ ಇತ್ತು, ಇದು ಈಗಲೂ ಕೂಡ ಸೇಮ್ ಪ್ಯಾಟರ್ನ್ ಕಂಟಿನ್ಯೂ ಆಗುತ್ತೆ. ಅಂದರೆ ಒಂದರಿಂದ ಅದು ಐದನೇ ತರಗತಿಯವರೆಗೆ ಹದಿನೈದು ಹದಿನೈದು ಇಪ್ಪತ್ತು, ಹದಿನೈದು ಹದಿನೈದು ಇಪ್ಪತ್ತು ಈ ರೀತಿ, ಮತ್ತು ಆರರಿಂದ ಹತ್ತನೇ ತರಗತಿಯವರೆಗೆ ಹತ್ತು ಹತ್ತು ಮೂವತ್ತು ಈ ರೀತಿಯೇ ನಡೆಯುತ್ತೆ. ಹಾಗಾಗಿ F A one F A two ರೂಪಣಾತ್ಮಕ ಮೌಲ್ಯಮಾಪನ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಇಂದಿನ ರೀತಿಯಲ್ಲೇ ಕಂಟಿನ್ಯೂ ಆಗುತ್ತೆ. ಆದರೆ ಪ್ರಶ್ನೆಗಳು ಯಾವ ರೀತಿಯನ್ನು ನಾವು ತೆಗೆದುಕೊಳ್ಬೇಕು, ಪ್ರಶ್ನೆಗಳನ್ನು ಈ ಒಂದು F A one F A ಟೂಗೂ ಕೂಡ ಈ ನಮ್ಮ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಏನಿದೆ, ಪಾಠಾಧಾರಿತ ಮೌಲ್ಯಮಾಪನದ ಪ್ರಶ್ನೆ ಕೋಟಿ ಏನಿದೆ, ಆ ಪ್ರಶ್ನೆ ಕೋಟಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನೇ ನೀವು ಮಾಡ್ಕೋಬೇಕು. ನಂತರ ಈ ಒಂದು F A one F A ಟೂಗೆ ಸಂಬಂಧಪಟ್ಟಂತೆ, ಅಂದರೆ ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಎಷ್ಟು ಪ್ರಶ್ನೆಗಳಿರಬೇಕು, ಎಷ್ಟು ಅಂಕಗಳಿರಬೇಕು, ಇದಕ್ಕೆ ಯಾವುದೇ ರೀತಿಯ ನಿರ್ದಿಷ್ಟವಾದಂಥ ಇಷ್ಟೇ ಅಂಕಗಳು ಇಷ್ಟೇ ಪ್ರಶ್ನೆಗಳು ಅಂತ ಏನಿಲ್ಲ. ಏಕೆಂದರೆ ಈಗ ಒಂದು ಘಟಕ ಆ ಒಂದು ಎಫ್ ಎ ಒನ್ ಮಾಡುವಷ್ಟೊತ್ತಿಗೆ ನಮಗೆ ಕನಿಷ್ಠ ಪಕ್ಷ ಒಂದು ಮೂರು ಘಟಕಗಳಾರು ಕೂಡ ಮಾಡಿರ್ತೀವಿ. ಮೂರು ಘಟಕ ಪರೀಕ್ಷೆ ಇರುತ್ತೆ, ಮೂರು ಘಟಕಗಳ ಪಾಠ ಬೋಧನೆಯನ್ನು ಮಾಡಿರ್ತೀವಿ. ಆ ಮೂರೂ ಘಟಕಗಳಿಗೆ ಸಂಬಂಧಪಟ್ಟಂಥ ಒಂದು ಪೆನ್ ಆ್ಯಂಡ್ ಪೇಪರ್ ಟೆಸ್ಟನ್ನು ಮಾಡಲೇಬೇಕು. ಅದರ ಜೊತೆಗೆ ನಾವು ಇದುವರೆಗೂ ಹಿಂದೆ ಮಾಡ್ತಿದ್ದ ರೀತಿಯಲ್ಲಿಯೇ ಅದರ ಜೊತೆಗೆ ನಾವು ಹೋಮ್ವರ್ಕಿಗೆ ಇಷ್ಟು ಅಂತ ಮಾರ್ಕ್ಸನ್ನು ಕೊಟ್ಕೊತೀವಿ, ಯೋಜನೆಗಳನ್ನು ಕೊಟ್ಟಿದ್ರೆ ಇಷ್ಟು ಅಂತ ಕೊಟ್ಕೊತೀವಿ, ಅಥವಾ ಬೇರೆ ಚಟುವಟಿಕೆಗಳನ್ನು ಮಾಡಿದರೆ ಇಷ್ಟು ಅಂತ ಅಂಕಗಳನ್ನು ಕೊಟ್ಕೊತೀವಿ. ಅದೆಲ್ಲದನ್ನೂ ಕೂಡ ಈ ಯಾವುದು ಯೋಜನೆ, ಗೃಹಪಾಠ, ಬೇರೆ ಚಟುವಟಿಕೆ ಮತ್ತು ಪೆನ್ ಆ್ಯಂಡ್ ಪೇಪರ್ ಟೆಸ್ಟು ಇಷ್ಟನ್ನೂ ಸೇರಿಸಿಕೊಂಡು ಅದನ್ನು ಮತ್ತೆ ನಾವು ಒಂದರಿಂದ ಐದನೇ ತರಗತಿ ಐದರ ಹದಿನೈದು ಅಂಕಗಳಿಗೆ ಕನ್ವರ್ಟ್ ಮಾಡ್ಕೊತೀವಿ. ಆರರಿಂದ ಹತ್ತನೇ ತರಗತಿ ಆಗಿದ್ದರೆ ಹತ್ತು ಅಂಕಗಳಿಗೆ ಕನ್ವರ್ಟ್ ಮಾಡ್ಕೊತೀವಿ. ಅದಕ್ಕೂ ಕೂಡ ಈ ಒಂದು ಪ್ರಶ್ನೆ ಕೋಟಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನೇ ನಾವು ಬಳಸಿಕೊಳ್ಬೇಕಾಗತ್ತೆ. ಈಗ ಆಲ್ರೆಡಿ ಈಗ ನಿಮ್ಮಲ್ಲಿ ಒಂದು ಡೌಟ್ಸ್ ಕ್ಲಿಯರ್ ಆಗುತ್ತೆ. ನಾನು ಘಟಕ ಒಂದು, ಘಟಕ ಎರಡು, ಘಟಕ ಮೂರು ಪರೀಕ್ಷೆಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನೇ ಎಫ್ ಎ ಒನ್ನಲ್ಲಿ ಬಳಸ್ಕೋಬೇಕಾ ಅಂತ ಏನಿಲ್ಲ, ಬಳಸ್ಕೋಬೋದು, ಅವನ್ನೂ ಕೂಡ ಬಳಸ್ಕೋಬೋದು. ಅದರ ಜೊತೆಗೆ ಆ ಪ್ರಶ್ನೆಗಳನ್ನು ಹೊರತುಪಡಿಸಿ ಪ್ರಶ್ನೆ ಕೋಟಿಯಲ್ಲಿ ಇರತಕ್ಕಂಥ ಬೇರೆ ಪ್ರಶ್ನೆಗಳನ್ನು ಕೂಡ ನೀವು ಬಳಸ್ಕೋಬೋದು. ಆಗ ಏನಾಗುತ್ತೆ, ಮಗುಗೆ ಇನ್ನೊಂದಷ್ಟು ಆ ಘಟಕಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಟ್ಟದ ಒಂದಷ್ಟು ವಿಚಾರಗಳು ತಿಳಿಲಿಕ್ಕೆ ಅವಕಾಶ ಆಗತ್ತೆ. ಇದು ಘಟಕ ಪರೀಕ್ಷೆ ಮತ್ತು ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ಒಂದು ಡೌಟ್ಸ್ ಕ್ಲಿಯರ್ ಆಯಿತು ಅಂದ್ಕೊತೀನಿ. ನಂತರ ಪ್ರತಿ ಘಟಕ ಪರೀಕ್ಷೆಯ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಪ್ರತಿ ಘಟಕಕ್ಕೆ. ಯಾಕೆಂದರೆ ಏಳನೇ ತರಗತಿಯ ನಾವು ವಿಜ್ಞಾನ ಅಂತ ತೆಗೆದಾಗ ಪ್ರತಿ ಆ ಗಾ ಪ್ರತಿ ಪಾಠದ ಹೆಸರಿನ ಸಮೇತ ಅದು ಓಪನ್ ಆಗುತ್ತೆ. ಹಾಗಾಗಿ ಆ ಸಂದ ಆ ಪ್ರತಿ ಪಾಠಕ್ಕೆ ಸಂಬಂಧಪಟ್ಟಂತೆ ಏನು ಇಪ್ಪತ್ತೈದು ಅಂಕಗಳ ಒಂದು ಘಟಕ ಪರೀಕ್ಷೆಯನ್ನು ಮಾಡ್ತೀವಿ, ಅದನ್ನು ಸ್ಯಾಟ್ಸಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಯಾಕೆಂದರೆ ಪ್ರತಿ ವಿಷಯ ಶಿಕ್ಷಕರ ಒಂದು ಕೆ ಜೆ ಡಿ ನಂಬರನ್ನು ಎಂಟ್ರಿ ಮಾಡಿದರೆ ಒ ಟಿ ಪಿ ಬರೋ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಮಾಡಲಾಗುತ್ತೆ ಸ್ಯಾಟ್ಸ್ನಲ್ಲಿ ಅಂತ ಹೇಳಲಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಪ್ರತಿ ಘಟಕದ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ ಮತ್ತು ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಡೌಟ್ಸ್ಗಳಿಗೆ ಪರಿಹಾರ ನೀಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಆದ್ಮೇಲೆ ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.